D Boss the lover boy the devil ಚಿತ್ರದ ಸೆಕೆಂಡ್ ಸಿಂಗಲ್ ಆಗಿರ್ತಕ್ಕಂಥ ಒಂದೇ ಒಂದು ಸಲ ಹಾಡಿನಲ್ಲಿ ಸಖತ್ ಹೆಂಗಾಗವ್ರೆ D boss Darshan. D boss look ಇದ್ದಕ್ಕಿದ್ದಂತೆ ಚಾಲೆಂಜಿಂಗ್ ಸ್ಟಾರ್ ಲುಕ್ ಆಗಿ ಬದಲಾಗಿದ್ದೇಗೆ? ಡಿ ಬಾಸ್ ದರ್ಶನ್ ರ ರೊಮ್ಯಾಂಟಿಕ್ ಹಿಟ್ ಲಿಸ್ಟ್ ಸೇರಿದ ಒಂದೇ ಒಂದು ಸಲ. ಮತ್ತೆ ಚಾಲೆಂಜಿಂಗ್ ಸ್ಟಾರ್ ಆದ್ರ ಡಿ ಬಾಸ್ ದರ್ಶನ್? ನೋಡೋಣ ಬನ್ನಿ ಸ್ನೇಹಿತರೆ. ಒಂದೇ ಒಂದು ಸಲ ಡಿ ಬಾಸ್ ದರ್ಶನ್ ರ the devil ಚಿತ್ರದ ಸೆಕೆಂಡ್ ಸಿಂಗಲ್. ಈ ಹಾಡಿನಲ್ಲಿ ಡಿ ಬಾಸ್ ದರ್ಶನ್ ಕಾಣಿಸುತ್ತಿರುವ ಲುಕ್ಗೆ ಅವರ ಅಭಿಮಾನಿಗಳೇ ನಿಬ್ಬೆರಗಾಗಿದ್ದಾರೆ. ಹೇಗೆ ಅಂದ್ರೆ, ಅದೊಂದು ಕಾಲ ಇತ್ತು, ದರ್ಶನ್ ಆಗ ಡಿ ಬಾಸ್ ಆಗಿರಲಿಲ್ಲ, ಅವರು ಆಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಆಗಿದ್ರು. ಆ ಟೈಮ್ನಲ್ಲಿ ದರ್ಶನ್ ರೀತಿಯ ಸ್ಫುರದ್ರೂಪಿ ಆಗಿರ್ತಕ್ಕಂಥ ನಾಯಕ ನಟ ಕನ್ನಡ ಚಿತ್ರರಂಗದಲ್ಲೇ ಇರಲಿಲ್ಲ. ಆಕ್ಷನ್ ಹೀರೋ ಆಗಿದ್ರು, ಮಾಸ್ ಹೀರೋ ಆಗಿದ್ರು ಸಹ ದರ್ಶನ್ ಸ್ಮಾರ್ಟ್ ಹೀರೋನು ಸಹ ಆಗಿದ್ರು. ದರ್ಶನ್ ಲುಕ್ಗೆ ಫಿದಾ ಆಗದೆ ಇರೋ ಹುಡುಗಿರೇ ಇರಲಿಲ್ಲ. ಜೊತೆಗೆ ದರ್ಶನ್ ರವರ ಚಿತ್ರದಲ್ಲಿನ ಹಾಡುಗಳು ಸಹ ಸಿಕ್ಕಾಬಟ್ಟೆ ಹಿಟ್ ಆಗಿದ್ವು. ಅದರಲ್ಲೂ ರೊಮ್ಯಾಂಟಿಕ್ ಸಾಂಗುಗಳು ಸಹ ಸಿಕ್ಕಾಬಟ್ಟೆ ಹಿಟ್ ಆಗಿದ್ವು. ಅವರ ಮೊದಲ ಚಿತ್ರವಾದ ಮೆಜೆಸ್ಟಿಕ್ನ ಮುದ್ದು ಮನಸೆ ಪೆದ್ದು ಮನಸೆ ಹಾಡಿನಿಂದ ಹಿಡಿದು ಇತ್ತೀಚಿನ ಕ್ರಾಂತಿ ಚಿತ್ರದ ಬೊಂಬೆ ಬೊಂಬೆ ಹಾಡಿನವರೆಗೂ ಅನೇಕ ರೊಮ್ಯಾಂಟಿಕ್ ಹಿಟ್ ಸಾಂಗ್ಗಳನ್ನು ನಾವು ದರ್ಶನ್ ರವರ ಚಿತ್ರದಲ್ಲಿ ನೋಡಿದ್ದೇವೆ. ಆ ಸಾಂಗ್ಗಳಲ್ಲಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಲುಕ್ನ ನೋಡೋದೇ ಒಂದು ಚಂದ. ಕರಿಯ ಚಿತ್ರದ ನನ್ನಲ್ಲಿ ನಾನಿಲ್ಲ, ಗಜ ಚಿತ್ರದ ಮಾತು ನನ್ನೋಳು ಮೌನಾನು ನನ್ನೋಳು, ಸಾರಥಿ ಚಿತ್ರದ ಮನಸ್ಸೆ ಮನಸ್ಸೆ ನನ್ನಿಷ್ಟಕ್ಕೆ ಬಿಡು ಮತ್ತು ಶಾಸ್ತ್ರಿ ಚಿತ್ರದ ಓ ಹೃದಯ ಓ ಹೃದಯ, ಯಜಮಾನ ಚಿತ್ರದ ಒಂದು ಮುಂಜಾನೆ, ಚಕ್ರವರ್ತಿಯ ಒಂದು ಮಳೆಬಿಲ್ಲು, ಹೀಗೆ ಹೇಳ್ತಾ ಹೋದ್ರೆ ದರ್ಶನ್ ರೋಮ್ಯಾಂಟಿಕ್ ಹಾಡುಗಳ ಹಿಟ್ ಲಿಸ್ಟ್ ಬೆಳೀತಾನೇ ಹೋಗುತ್ತೆ. ಈಗ ಆ ಲಿಸ್ಟ್ಗೆ the devil ಚಿತ್ರದ ಒಂದೇ ಒಂದು ಸಲವೂ ಸೇರ್ತಾ ಇದೆ. ಅದರಲ್ಲೂ ಈ ಹಾಡಿನಲ್ಲಿ ದರ್ಶನ್ ರವರು ತಮ್ಮ ಹಳೆಯ ಚಾರ್ ಮತ್ತು ಲುಕ್ನಲ್ಲಿ ಕಾಣಿಸಿಕೊಂಡಿರೋ ಪೋಸ್ಟರ್ಗಳನ್ನು ನೋಡಿ ಅಭಿಮಾನಿಗಳು ಹುಚ್ಚೆದ್ದು ಹೋಗಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ರೂಪಕ್ಕೆ ಮರಳಿದ್ದಾರೆ ನಮ್ಮ ಡಿ ಬಾಸ್ ದರ್ಶನ್ ಅಂತ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ದರ್ಶನ್ ಅಭಿಮಾನಿಗಳು.